ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ Lakshmi Hebbalkar ಅವರ ವಿರುದ್ಧ bjp ಯ ಎಂಎಲ್ಸಿ CT Ravi ಅವರು ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ರಾಜಕೀಯದಲ್ಲಿ ಈ ವಿಚಾರ ಸಂಚಲನಕ್ಕೆ ಕಾರಣ ಆಗಿದೆ. CT Ravi ಅವರು ಹೇಳ್ತಾರೆ, ನಾನು ಆ ಥರದ ವರ್ಡ್ ಯೂಸ್ ಮಾಡಿಲ್ಲ, ನಾನು ಹೇಳಿದ್ದು ಫ್ರಸ್ಟ್ರೇಟೆಡ್ ಅಂತ CT Ravi ಅವರು ಹೇಳ್ತಾ ಇದ್ದಾರೆ. ನಂತರ ಏನೆಲ್ಲ ಬೆಳವಣಿಗೆಗಳಾಯ್ತು? ಪೊಲೀಸರು ಬಂದು ಅವರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ನಂತರ ಹೈಕೋರ್ಟ್ನಲ್ಲಿ ಅವರಿಗೆ ಜಾಮೀನು ಕೂಡ ಸಿಕ್ತು, ರಿಲೀಸ್ ಮಾಡಲಾಯಿತು. ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ CT Ravi arrest ಆದ ಮೇಲೆ ಸಭಾಧ್ಯಕ್ಷರಾದ ಬಸವರಾಜ್ ಹೊರಟ್ಟಿ ಅವರು ಒಂದು ಮಾಹಿತಿ ಕೊಟ್ಟಿದ್ರು. ಆಡಿಯೋ ರೆಕಾರ್ಡ್ ಆಗಿಲ್ಲ, ಸಾಕ್ಷಿಗಳು ಮಾತ್ರ ಇದೆ, ರೆಕಾರ್ಡ್ ಅನ್ನ ಹುಡುಕ್ತಾ ಇದೀವಿ, ನಮ್ಗೆ ಯಾವುದೇ ಆಡಿಯೋ ಸಿಕ್ಕಿಲ್ಲ, 4 ಜನ ಸಾಕ್ಷಿ ಹೇಳಿದ್ದಾರೆ, CT Ravi ಮತ್ತು Lakshmi Hebbalkar ಇಬ್ಬರ ದೂರನ್ನು ಕೂಡ ನಾನು ಪಡೆದುಕೊಂಡಿದ್ದೀನಿ. ಸದನದಲ್ಲಿ ಪ್ರಶ್ನೋತ್ತರ ಮುಗಿದ ಮೇಲೆ ಕಾಂಗ್ರೆಸ್ನವರು Amit Shah ಅವರ ವಿರುದ್ಧ ಪ್ರತಿಭಟನೆಗೆ ಮುಂದಾದ್ರು. ಆ ವೇಳೆ ಗಲಾಟೆ ಆಯಿತು. ಇದರ ಹಿನ್ನೆಲೆಯಲ್ಲಿ ಕಲಾಪವನ್ನ ಮುಂದೂಡಿದ್ವಿ. ಆಗ ಇದೆಲ್ಲ ಗಲಾಟೆ ಆಗಿದೆ. ಸಂಜೆ 6 ಗಂಟೆಗೆ CT Ravi ಬಂಧನ ಆಗಿರೋದ್ರ ಬಗ್ಗೆ ಮಾಹಿತಿ ಇದೆ ಅನ್ನೋ ಮಾತನ್ನ ಹೇಳಿದ್ರು. ಹಾಗೆ ಇವರಿಬ್ಬರನ್ನೂ ಕರೆದು ನಾನು ಮಾತನಾಡಿದೆ, ಇದನ್ನ ಇಲ್ಲಿಗೆ ಮುಗಿಸೋಣ ಅಂತ ಸಲಹೆ ಕೂಡ ಕೊಟ್ಟೆ. ಆದ್ರೆ CT Ravi ಅವರು ಹತಾಶರಾಗಿದ್ದಾರೆ ಅನ್ನೋ ಮಾತನ್ನ ಹೇಳಿದೀನಿ, ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ವಿವರಣೆಯನ್ನ ಕೊಟ್ರು. ಆದ್ರೆ Lakshmi Hebbalkar ಅವರು ಪದೇ ಪದೇ ಅಸಾಂವಿಧಾನಿಕ ಪದವನ್ನ ಯೂಸ್ ಮಾಡಿದ್ದಾರೆ, ಅಶ್ಲೀಲ ಪದವನ್ನ ಪದೇ ಪದೇ ರಿಪೀಟ್ ಮಾಡಿದ್ದಾರೆ ಅಂತ ಕೂಡ ಆರೋಪವನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಡಿಯೋ ಸಾಕ್ಷಿ ಇಲ್ಲ, ಮೈಕ್ ಆಫ್ ಮಾಡಲಾಗಿತ್ತು ಅಂತೆಲ್ಲ ಬಸವರಾಜ್ ಹೊರಟ್ಟಿ ಅವರು ಹೇಳಿದ್ರು. ಇದರ ನಡುವೆ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ Lakshmi Hebbalkar ಅವರ ಮೇಲೆ CT Ravi ಅವರು ಅಸಾಂವಿಧಾನಿಕ ಪದವನ್ನ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪದಿಂದ ಈ ವಿಡಿಯೋವನ್ನ ಅನೇಕ ಕಾಂಗ್ರೆಸ್ಸಿಗರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದಾರೆ. Lakshmi Hebbalkar ಅವರಿಗೆ CT Ravi ಅವರು ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅಂತೆಲ್ಲ ಆರೋಪ ಮಾಡಲಾಗ್ತಾ ಇದೆ. ಆದ್ರೆ ಈ ವಿಡಿಯೋ ನಕಲಿನ ಅಸಲಿನ ಅದ್ರ ಬಗ್ಗೆ ಇನ್ನೂ ಯಾವುದೇ ಸರಿಯಾದ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ಸೂಕ್ತ ತನಿಖೆ ಆದ್ಮೇಲಷ್ಟೇ ಸತ್ಯಾಸತ್ಯತೆ ಏನು ಅನ್ನೋದು ಹೊರಗಡೆ ಬರಬೇಕಾಗಿದೆ.
ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ಇಲ್ಲ ನಿನಗೆ.